ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಚಿನ್ನು ಟಿವಿ ಯೂಟ್ಯೂಬ್ ಚಾನಲ್. ಈ ದಿನದ ವಿಡಿಯೋದಲ್ಲಿ H S R P ಅಂದರೆ High Security Registration Plate ಎಲ್ಲ ವಾಹನಗಳಿಗೆ ಅಳವಡಿಕೆ ಆಗಬೇಕೆಂದು ಸರ್ಕಾರ ಅಂದರೆ ಸಾರಿಗೆ ಇಲಾಖೆ ಆದೇಶ ನೀಡಿದೆ. ಹಾಗಾದರೆ ವಾಹನಗಳಿಗೆ H S R P ಪ್ಲೇಟ್ಗಳನ್ನು ಎಲ್ಲಿಂದ ಖರೀದಿ ಮಾಡಬೇಕು ಎಂಬ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ H S R P ಬೋರ್ಡ್ಗಳನ್ನು ಅಂದರೆ ನಂಬರ್ ಪ್ಲೇಟ್ಗಳನ್ನು ನೀವು ಆನ್ಲೈನ್ ಮುಖಾಂತರ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ಗಳಲ್ಲಿ ಬುಕ್ ಮಾಡಿ ಅದನ್ನು ನೀವು ಡೀಲರ್ ಕಡೆಯಿಂದ ಫಿಟ್ ಮಾಡಿಸಿಕೊಳ್ಳಬಹುದು. ಅದನ್ನು ಹೇಗೆ ಆನ್ಲೈನ್ನಲ್ಲಿ ಬುಕ್ ಮಾಡುವುದು ಎಂದು ನೋಡೋಣ. ನೀವು ಮೊದಲಿಗೆ ಗೂಗಲ್ಗೆ ಹೋಗಿ ಇಲ್ಲಿ H S R P ಎಂದು ಟೈಪ್ ಮಾಡಿ. ಇಲ್ಲಿ ಮೊದಲನೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ High Security Registration Plate with colour sticker book ಇದರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಬುಕ್ಕಿಂಗ್ ಡೀಟೇಲ್ಸ್ ಎಂಬ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ನಿಮ್ಮ ಸ್ಟೇಟ್, ಗಾಡಿಯ registration number, chassis number, engine number ಅನ್ನು ಎಂಟರ್ ಮಾಡಿ. ಇಲ್ಲಿ ಇರುವ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ vehicle details and contact details ಎಂಬ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ನಿಮ್ಮ ಗಾಡಿಯ ಕ್ಯಾಟಗರಿ ಅಂದರೆ ಟೂ ವೀಲರ್, ಫೋರ್ ವೀಲರ್ಸ್ ಅಥವಾ ನಿಮ್ಮ ಗಾಡಿಯ ಕ್ಯಾಟಗರಿಯನ್ನು ಸೆಲೆಕ್ಟ್ ಮಾಡಿ ಗಾಡಿಯ owner name, email I D, ನಿಮ್ಮ ಮೊಬೈಲ್ ನಂಬರ್ ಮತ್ತು ನಿಮ್ಮ ಮನೆಯ ಪೂರ್ಣ ವಿಳಾಸವನ್ನು ಫಿಲ್ ಮಾಡಿ. ಇಲ್ಲಿ ವಿಳಾಸವನ್ನು ಫಿಲ್ ಮಾಡುವಾಗ ಯಾವುದೇ ಕಾಮ, ಫುಲ್ ಸ್ಟಾಪ್ ಅಥವಾ ಎಂಟರ್ ಸ್ಪೇಸ್ ಯಾವುದನ್ನು ಎಂಟರ್ ಮಾಡಬಾರದು. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಆರ್ಡರ್ ಬುಕ್ಕಿಂಗ್ ವೆರಿಫಿಕೇಶನ್ ಎಂದು ನಿಮ್ಮ ಮೊಬೈಲ್ಗೆ ನಾಲ್ಕು ಅಂಕಿಯ ಕೋಡ್ ಬರುತ್ತದೆ. ಅದನ್ನು ಎಂಟರ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ home delivery and dealer appointment ಎಂದು ಸಿಗುತ್ತದೆ. ಇಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಇಲ್ಲಿ ನೀವು ಹೋಮ್ ಡೆಲಿವರಿಯನ್ನು ಸೆಲೆಕ್ಟ್ ಮಾಡಿದರೆ ನೀವು ಆಲ್ರೆಡಿ ಕೊಟ್ಟಿರುವ ನಿಮ್ಮ ಅಡ್ರೆಸ್ನ near by dealer appointment date ಮತ್ತು ಟೈಮ್ ಸ್ಲಾಟ್ ಓಪನ್ ಆಗುತ್ತದೆ. ಇಲ್ಲಿ ಅವೈಲಬಿಲಿಟಿ ಇರುವ ಡೇಟ್ ಮತ್ತು ಟೈಮ್ ಅನ್ನು ಸೆಲೆಕ್ಟ್ ಮಾಡಿಕೊಂಡು ಕನ್ಫರ್ಮ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಬುಕ್ಕಿಂಗ್ ಸಮರಿ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ಇದನ್ನು ಚೆಕ್ ಮಾಡಿಕೊಂಡು ಮತ್ತೆ ಕನ್ಫರ್ಮ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ವೆರಿಫೈ ಡೀಟೇಲ್ಸ್ ಅಂಡ್ ಪೇ ಎಂಬ ಪೇಜ್ ಓಪನ್ ಆಗುತ್ತದೆ.
ಇಲ್ಲಿ ಇದನ್ನು ಚೆಕ್ ಮಾಡಿಕೊಂಡು same as previous mobile number ಅನ್ನು ಟಿಕ್ ಮಾಡಿ I ಅಗ್ರಿಯನ್ನು ಸೆಲೆಕ್ಟ್ ಮಾಡಿ ಪೇ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಪೇಮೆಂಟ್ ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ಇರುವ ಪೇಮೆಂಟ್ ಆಪ್ಷನ್ ಅಂದರೆ U P I, card, net banking ಯಾವುದಾದರೂ ಒಂದು ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ ಪೇ now ಮೇಲೆ ಕ್ಲಿಕ್ ಮಾಡಿ ಪೇ ಮಾಡಿದರೆ ಇಲ್ಲಿ ನಿಮಗೆ H S R P plate appointment ಎಂಬ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ನೀವು H S R P plate book ಮಾಡಿರುವ ಡೇಟ್, ನೀವು ಕೊಟ್ಟಿರುವ ವಿಳಾಸ, ಡೀಲರ್ಸ್ ಹತ್ತಿರ ಹೋಗಿ H S R P plate fitment ಮಾಡಿಸಿಕೊಳ್ಳುವ ಡೇಟ್, ಟೈಮ್, ಅಡ್ರೆಸ್ ಮತ್ತು ನೀವು ಪೇಮೆಂಟ್ ಮಾಡಿರುವ ಮೊತ್ತದ ಡೀಟೇಲ್ಸ್ ಎಲ್ಲವೂ ಕಾಣಸಿಗುತ್ತದೆ. ಇದನ್ನು ಪ್ರಿಂಟ್ ತೆಗೆದುಕೊಂಡು ನಿಮಗೆ ಕೊಟ್ಟಿರುವ ಡೀಲರ್ಸ್ ಹತ್ತಿರ ಹೋಗಿ ನಿಮ್ಮ ಗಾಡಿಗೆ H S R P plate ಅನ್ನು ಫಿಟ್ಮೆಂಟ್ ಮಾಡಿಸಿಕೊಳ್ಳಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.